ಹಾಯ್, ಹಲೋ, ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪಾರ್ಟ್ನರಿಂದ ಹಿಡನ್ ಫೀಲಿಂಗ್ಸ್ ಏನು, ಅವರ ಮನಸ್ಸಲ್ಲಿ ಏನಿದೆ ನಿಮಗೋಸ್ಕರ. ಇವಾಗ ತುಂಬ ಜನ ನಿಮ್ಮ ಪಾರ್ಟ್ನರ್ ಜೊತೆ ಇರ್ತೀರಾ, ಬಟ್ ಅವರ ಫೀಲಿಂಗ್ಸ್ ಏನು ಅಂತ ನಿಮಗೆ ಕರೆಕ್ಟಾಗಿ ಗೊತ್ತಿರಲ್ಲ. ಆ್ಯಂಡ್ ತುಂಬ ಜನ ದೂರ ಇರ್ತೀರಾ, ಅವ್ರಿಗೂ ಕೂಡ ನಿಮ್ಮ ಪಾರ್ಟ್ನರ್ ಫೀಲಿಂಗ್ಸ್ ಏನು ಅಂತ ಗೊತ್ತಿರಲ್ಲ. ಸೊ ಇವತ್ತಿನ ವಿಡಿಯೋ ಅಲ್ಲಿ ನಿಮ್ಮ ಪಾರ್ಟ್ನರ್ ಹಿಡನ್ ಫೀಲಿಂಗ್ಸ್ ಏನಿದೆ, ಅವ್ರ ಮನಸ್ಸೊಳಗಡೆ ಏನೇನಿದೆ ನಿಮಗೋಸ್ಕರ ಅನ್ನೋದನ್ನ ಚೆಕ್ ಮಾಡೋಣ, ಓಕೆನಾ? ಗೈಸ್, ಸಾರಿ, ನನ್ನ ವಾಯ್ಸ್ ಸ್ವಲ್ಪ I guess ಸರಿ ಇಲ್ಲ, because I am not really feeling well. But ತುಂಬ ಜನ ವೀಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಮೇಡಮ್ ಡೈಲಿ ವೀಡಿಯೋ ಹಾಕಿ ಅಂತ. ಅದಕ್ಕೋಸ್ಕರ ಅಟ್ಲೀಸ್ಟ್ ಆಲ್ಟರ್ನೇಟಿವ್ಸ್ ಡೇಸಲ್ಲಾದ್ರೂ ನಾನು ವೀಡಿಯೋ ಹಾಕೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. And yeah, that's it. Personal readings ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲ್ಸ್ ಇದೆ, you can check it out. And yeah, that's it. So ಅವ್ರ ಮನಸ್ಸಲ್ಲಿ ಏನು ಫೀಲಿಂಗ್ಸ್ ಇದೆ, ಅವರ ಹಿಡನ್ ಫೀಲಿಂಗ್ಸ್ ಏನು, ಅವರ ಹಿಡನ್ ಫೀಲಿಂಗ್ಸ್ ಏನು? ಓಕೆ, ಸೊ ನನಗಿಲ್ಲಿ ಅನ್ನಿಸ್ತಾ ಇರೋ ಪ್ರಕಾರ ಇಲ್ಲಿ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಅಥವಾ ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ನಿಮ್ಮ ಪರ್ಸನ್ ಹಿಡನ್ ಫೀಲಿಂಗ್ಸ್ ಏನಿದೆ ಅಂತಂದರೆ, ಲೈಕ್ ಒಂದು ಸ್ಟ್ರೆಸ್ಸಲ್ಲಂತೂ ಖಂಡಿತವಾಗ್ಲೂ ಇದ್ದಾರೆ. ಲೈಕ್ ತುಂಬ ಪ್ರೆಷರ್ ಇದೆ ಅವರ ಮೈಂಡಲ್ಲಿ. And also they are fighting for everything. ಎಲ್ಲದಕ್ಕೂ ಕೂಡ ಒದ್ದಾಡ್ತಾ ಇದ್ದಾರೆ. ತುಂಬ ಅವ್ರ ಮೇಲೆ ತಲೆಭಾರ ಜಾಸ್ತಿ ಇದೆ. ಒಂದು ಸ್ವಲ್ಪ ಲೈಕ್ ಎಲ್ಲನೂ ಅವ್ರ ತಲೆ ಮೇಲೆ ಎಳ್ಕೊಂಡಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಅದೇ ಬಿಟ್ಟರೆ they want to share something with you. ಅವ್ರಿಗೂ ನಿಮ್ಮ ಜೊತೆ ಕಾಂಪ್ರಮೈಸ್, ಎಲ್ಲದಕ್ಕೂ ಕಾಂಪ್ರಮೈಸ್ ಆಗಬೇಕು ಅಂತ ಆಸೆ ಇದೆ. ಬಟ್ ಅವ್ರಿಗಿರೋ ಒತ್ತಡದಿಂದಾಗಿ ಎಲ್ಲೊಂದು ಕಡೆ ಸ್ವಲ್ಪ ನಿಮ್ಮಿಬ್ಬರು ಜೀವನದಲ್ಲಿ ಬಿರುಕು ಮೂಡೋದಾಗಿರ್ಬೋದು ಅಥವಾ ತೊಂದರೆಗಳು ಅರೈಸ್ ಆಗ್ತಾ ಇದೆ, ಓಕೆನಾ? So let's clarify. Universe, sharing ಯಾಕಿದೆ? ಅವ್ರ ಹಿಡನ್ ಫೀಲಿಂಗ್ಸ್ಲಿ ಶೇರಿಂಗ್ ಯಾಕಿದೆ? ಸಿ, ಅವರ ಮನಸ್ಸಲ್ಲಿ ಏನು ಗೊತ್ತಾ, ನಿಮ್ಮಿಬ್ಬರ ಮಧ್ಯೆ ತುಂಬಾ ಏನಾಗಿದೆ, ಡಿಸ್ಟರ್ಬೆನ್ಸಸ್ ಕ್ರಿಯೇಟ್ ಆಗಿದೆ, ತುಂಬ ಹಾರ್ಟ್ ಬ್ರೇಕ್ಸ್ಗಳಾಗಿದೆ, ತುಂಬ ಇಬ್ಬರು ಕೂಡ ನೊಂದಿದ್ದೀರಾ, ಮಾತಿಗೆ ಮಾತು ಬೆಳೆದು ತುಂಬ ಇಬ್ಬರು ನೊಂದಿದ್ದೀರಾ. ಅದನ್ನು ಇವಾಗ ಅವರು ನಿಮ್ಮ ಜೊತೆ ಕೂತ್ಕೊಂಡು ಎಲ್ಲ ಮಾತಾಡಬೇಕು, ಆಗಿರೋ ನೋವುಗಳ ಬಗ್ಗೆ ಮಾತಾಡಬೇಕು, ಆಗಿರೋ ತೊಂದರೆಗಳ ಬಗ್ಗೆ ಮಾತಾಡಬೇಕು ಅಂತ ಅವರ ಮನಸ್ಸಲ್ಲಿದೆ. ಎಲ್ಲದನ್ನು ಡಿಸ್ಕಸ್ ಮಾಡಿ ಒಂದು ಪ್ರಾಪರಾಗಿ ಶೇರ್ ಮಾಡಬೇಕು. ಇಲ್ಲ ಅಟ್ಲೀಸ್ಟ್ ನಿಮ್ಮಿಬ್ಬರು ಡೈರೆಕ್ಟ್ ಆಗಿಲ್ಲ ಅಂತಂದರೂ ಕೂಡ ಯಾರ್ದಾರು ಒಬ್ರಿಗೆ ಹೇಳ್ಬಿಟ್ಟು ಒಂದು ಮಾತುಕತೆ ಮಾಡಿಸ್ಕೊಬೇಕು. ಇಲ್ಲಾಂತಂದರೆ ನೀವು ನೀವೇ ಕೂತು ಮಾತುಕತೆ ಮಾಡಿಕೊಂಡು ಈ ಆಗಿರೋ ನೋವುಗಳ ಬಗ್ಗೆ ಅಥವಾ ಏನೇನೆಲ್ಲ ತೊಂದರೆಗಳಾಗಿದೆ, ಎಸ್ಪೆಷಲಿ Related to your words exchange ಆಗಿರ್ಬೋದು, ಕಮ್ಯುನಿಕೇಷನ್ ಗ್ಯಾಪ್ ಆಗಿರ್ಬೋದು, ಕಮ್ಯುನಿಕೇಷನಲ್ಲಿ ಏನೇನೆಲ್ಲ ಪ್ರಾಬ್ಲಮ್ ಬಂದಿದೆ ಅದನ್ನು ಸಾಲ್ವ್ ಮಾಡ್ಕೊಬೇಕು. ಆ್ಯಂಡ್ ಅವ್ರಿಗೂ ಕೂಡ ಮನಸ್ಸಲ್ಲಿ ಆಗ್ತಿರೋ ನೋವುಗಳನ್ನೆಲ್ಲ ಅವರು ಶೇರ್ ಮಾಡ್ಕೊಳ್ಬೇಕು ಅಥವಾ ಅವರ ಒಂದು ಖುಷಿಗಳನ್ನ ಶೇರ್ ಮಾಡ್ಕೊಳ್ಬೇಕು. ಇಲ್ಲಿ ನನಗೆ ಖುಷಿ ಅನ್ನೋದಕ್ಕಿಂತ ಜಾಸ್ತಿ ಅವ್ರು ಜಾಸ್ತಿ ದುಃಖದಲ್ಲಿದ್ದಾರೆ ಅಂತ ಅನ್ನಿಸ್ತಾ ಇದೆ ನಿಮ್ಮಿಬ್ಬರ ಮಧ್ಯೆ ಆಗಿರೋದು. ಬಟ್ ಯಾವುದೋ ಒಂದು ರೀಸನ್ನಿಂದ ಅವ್ರಿಗೆ ಅದು ಮಾಡೋದಕ್ಕೆ ಆಗ್ತಿಲ್ಲ, because ಅವರು ಕೂಡ ತುಂಬ ಪ್ರೆಷರಲ್ಲಿದ್ದಾರೆ. ಸೊ ಹಾಗಾಗಿ ಅದು ಮಾತಾಡೋಕ್ಕಾಗ್ತಿಲ್ಲ. Other than that they want to like discuss everything, ಒಂದು ಓಪನ್ ಆಗಿ ಒಂದು ಡಿಸ್ಕಷನ್ ಮಾಡಬೇಕು ಅಂತ ಇಲ್ಲಿ ಅಂದ್ಕೊಳ್ತಾ ಇದ್ದಾರೆ ನಿಮ್ಮ ಪಾರ್ಟ್ನರ್, ಓಕೆನಾ? ಸೊ the compromise ಆಗಿದೆ ನ್ಯೂಸ್. ಸಿ, ನಿಮ್ಮ ಜೊತೆ ಈ ರಿಲೇಷನ್ಶಿಪ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಅಥವಾ ಒಂದು ಯಾವುದಕ್ಕೆ ಆದ್ರೂ ಕೂಡ ಅವರು ನೀವು ಏನು ಹೇಳ್ತೀರೋ ಅದಕ್ಕೆ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ ಇದ್ದಾರೆ. ಲೈಕ್ ಇಬ್ಬರದ್ದು ಒಂದು ರಿಲೇಷನ್ಶಿಪ್ಗೆ ಒಂದು ಜಸ್ಟಿಸ್ ತರಬೇಕು, ಇಲ್ಲ ಅಂತಾರೆ ಕರೆಕ್ಟಾಗಿ ನ್ಯಾಯವಾಗಿರಬೇಕು, ಇಲ್ಲ ಅವ್ರಿಗೆ ಟೈಮ್ ಕೊಡೋಕ್ಕಾಗ್ತಿರಲ್ಲ, ಇಲ್ಲ ನಿಮಗೆ ಟೈಮ್ ಕೊಡೋಕ್ಕಾಗ್ತಿರಲ್ಲ, ಇಲ್ಲ ಅವ್ರು ಹೇಳಿದ ಮಾತು ನೀವು ಅರ್ಥ ಮಾಡ್ಕೊಳ್ತಿರಲ್ಲ, ನೀವು ಹೇಳಿದ ಮಾತು ಅವ್ರು ಅರ್ಥ ಮಾಡ್ಕೊಳಕ್ಕಾಗ್ತಾರಲ್ಲ. ತುಂಬ ಅಪ್ ಆ್ಯಂಡ್ ಡೌನ್ಸ್ ಇರೋದ್ರಿಂದ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಒಂದು ಕಾಂಪ್ರಮೈಸ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇದ್ದಾರೆ. ಲೈಕ್ ಇಬ್ರಿಗೂ ಕೂಡ ಜಸ್ಟಿಸ್ ಆಗಬೇಕು. ಲೈಕ್ ಅವ್ರೇನು ಹೇಳ್ತಾರೆ ನಾನು ಅದನ್ನು, that means ನೀವು ಏನು ಹೇಳ್ತೀರೋ ಅದನ್ನೇ ನಾನು ಕೇಳ್ಕೊಳ್ತೀನಿ, ಅವ್ರು ಹೇಳಿದ ಪ್ರಕಾರ ನಾನು I will go with the flow, ಇಲ್ಲ ಅವ್ರ ಪ್ರಕಾರನೇ ನಾನು ಆ್ಯಕ್ಷನ್ ತೊಗೊಳ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಿಮ್ಮ ಪಾರ್ಟ್ನರ್ ಕೂಡ ತುಂಬ ಇದ್ದಾರೆ, ಓಕೆನಾ? Like they are very aggressive or they are very passionate about this relationship, ಅಥವಾ ಎಲ್ಲದಕ್ಕೂ ಒಂದು they are ready to compromise anything. ಇಲ್ಲ ಆಯಿತು ಸರಿ ಬಿಡು, ನಿನ್ನ ಖುಷಿ ಇದೆ ನಾನು ಅದನ್ನೇ ಮಾಡ್ತೀನಿ, ಇಲ್ಲ ನಿನಗಿದ್ರಿಂದ ಬೇಜಾರಾಗ್ತಿದೆ ಸರಿ ನಾನು ಅದು ಮಾಡಲ್ಲ ಅನ್ನೋದಕ್ಕೋಸ್ಕರ, ನಿಮಗೆ ಒಂದು ಖುಷಿ ಕೊಡೋದಕ್ಕೋಸ್ಕರ ಅಥವಾ ನಿಮ್ಮ ಮನಸ್ಸಿಗೆ ಒಂದು ಸಮಾಧಾನ ತಗೊಬರೋದಕ್ಕೋಸ್ಕರ they are ready to compromise or they ready to sacrifice. ನಂಗೆ ಇಲ್ಲಿ ಕಾಂಪ್ರಮೈಸ್ ಅನ್ನೋದಕ್ಕಿಂತ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ನನಗಿಲ್ಲಿ ರೆಡಿ ಇದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇದೆ, ಓಕೆನಾ? The fighting ಯಾಕಿದೆ universe? Four of Swords and Seven of Wands. Okay, so ಇಲ್ಲಿ ಏನಾಗ್ತಿದೆ, ಇಬ್ಬರ ಮಧ್ಯೆ ತುಂಬ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗಿದೆ. ಆ್ಯಸ್ you know, ಇಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತೀರಾ. ಔಟ್ ಆಫ್ ಲೈಕ್ ಒಂದು ಆಚೆ ಸಿಚುಯೇಷನ್ ನೋಡೋದಾದರೆ, ನಾರ್ಮಲಾಗಿ ಒಂದು ಪ್ರಾಕ್ಟಿಕಲ್ ಆಗಿ ನೋಡೋದಾದರೆ, ನಿಮ್ಮನ್ನು ನೀವು ಡಿಫೆಂಡ್ ಮಾಡ್ಕೊಳ್ತಾ ಇದ್ದೀರಾ, ಅವರನ್ನು ಅವರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದನ್ನು ಒಂದು ಡಿಫೆಂಡಿಂಗ್ ಎನರ್ಜಿ ಅನ್ನೋದಕ್ಕಿಂತ ನಾನು ನನ್ನ ಪರ್ಸನ್ನ ಉಳಿಸ್ಕೊಳ್ಬೇಕು ಅನ್ನೋ ಒಂದು ಹೋರಾಟ ಅವರ ಮನಸ್ಸಲ್ಲಿದೆ. ಆ್ಯಂಡ್ ಹೋರಾಡ್ತಾ ಇದ್ದಾರೆ ಕೂಡ. ಅವ್ರಿಗೆ ತುಂಬ ಯೋಚನೆ ಆಗ್ತಿದೆ, ಎಲ್ಲಿ ನಾನು ಇರೋದನ್ನ ಕಳ್ಕೊಂಬಿಡ್ತೀನೋ, ಎಲ್ಲಿ ನನ್ನ ಪಾರ್ಟ್ನರ್ ನನ್ನಿಂದ ದೂರ ಆಗ್ಬಿಡ್ತಾರೋ. ಹೌದು, ನಿಮ್ಮ ಮುಂದೆ ಅವರು ಕೂಡ ಅವರನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ, ಅಥವಾ ಅವರನ್ನವರು ಎಲ್ಲ ಸರಿ ಅನ್ನೋದಕ್ಕೋಸ್ಕರ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಮನಸ್ಸೊಳಗಡೆ ಅವರನ್ನವರು ತುಂಬ ಒದ್ದಾಡ್ತಾ ಇದ್ದಾರೆ, ಇಲ್ಲ ನನ್ನ ಪರ್ಸನ್ನ ನಾನು ಉಳಿಸ್ಕೊಬೇಕು, ನಾನು ಹೇಗೆ ಉಳಿಸ್ಕೊಳ್ಳಿ, ಏನು ಮಾಡಲಿ, ಅವ್ರಿಗೆ ಏನು ಪಾಪ ಗೊತ್ತೂ ಆಗ್ತಾ ಇಲ್ಲ, ಅವ್ರಿಗೆ ಏನು ಸಿಚುಯೇಷನ್ ಅಂತಲೂ ಕೂಡ ಅರ್ಥ ಆಗ್ತಿಲ್ಲ. ಸ್ವಲ್ಪ ಮೆಂಟಲಿ ಡಿಸ್ಟರ್ಬ್ ಆಗಿರೋದ್ರ ಕಾರಣ ತುಂಬಾ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ. ಅದ್ರ ಕಾರಣ ಎಲ್ಲ ಇವಾಗ ಹೇಗೆ ನಡೀತಿದೆ ಅದೇ ರೀತಿ ನಡೀತಾ ಇದೆ. ಬಟ್ ಡೀಪ್ ಇನ್ಸೈಡ್ ಅವ್ರಿಗೆ ಈ ರಿಲೇಷನ್ಶಿಪ್ನ ಉಳಿಸ್ಕೊಬೇಕು, ಒದ್ದಾಡಬೇಕು, ಇದಕ್ಕೋಸ್ಕರ ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ, ಏನು ಬೇಕಾದ್ರೂ ಸ್ಯಾಕ್ರಿಫೈಸ್ ಮಾಡ್ತೀನಿ ಅನ್ನೋ ಒಂದು ಇದೆ, ಓಕೆನಾ? ಸೊ ನ್ಯೂ ವಿಷನ್ ಯಾಕಿದೆ ಯೂನಿವರ್ಸ್? ಸಿ, ಇವಾಗ ನಿಮ್ಮ ಪರ್ಸನ್ ಒಂದು ಯಾವ್ದಾದ್ರು ಒಂದು ಹೊಸ ದಾರಿನ ಕಂಡ್ಕೊಬೇಕು. ಈ ಫೇಸ್ ಏನಿದೆ, ಈ ನಿಮ್ಮ ಹೊಡೆದಾಟ ಆಗಿರ್ಬೋದು ಅಥವಾ ಐಸೋಲೇಷನ್ ಆಗಿರ್ಬೋದು, ಈ ಡಿಸ್ಟರ್ಬೆನ್ಸಸ್ ಆಗಿರ್ಬೋದು, ಆ್ಯಂಡ್ ನಿಮ್ಮನ್ನು ನೀವು ಡಿಫೆಂಡ್ ಮಾಡ್ಕೊಳ್ಳೋ ಎನರ್ಜಿ ಆಗಿರ್ಬೋದು, ಅದರಿಂದ ಆಚೆ ಬರಬೇಕು, ಒಂದು ಒಳ್ಳೆ ಪಾಸಿಟಿವ್ ಮೈಂಡ್ಸೆಟ್ ತರಬೇಕು, ಒಂದು ಒಳ್ಳೆ ರಿಯಲೈಸೇಷನ್ ಆಗಬೇಕು ಇಬ್ರಿಗೂ ಕೂಡ ಅನ್ನೋ ಒಂದು ಮನಸ್ಥಿತಿಲಿ ಯಾರು we should come out of this, ಇದನ್ನು ಹೇಗೆ ತೊಗೊಂಬರೋದು ಆಚೆ ಅನ್ನೋ ಒಂದು ಥಾಟಲ್ಲಿದ್ದಾರೆ. ಸಾಕು, ಇಷ್ಟೆಲ್ಲ ತುಂಬ ಐಸೋಲೇಟ್ ಆದ್ವಿ, ಇಬ್ರು ಒಬ್ರನ್ನೊಬ್ರು ಪ್ರೂವ್ ಮಾಡ್ಕೊಂಡ್ವಿ, ಇನ್ನು ಎಷ್ಟು ದಿವಸ ಅಂತ ಇದು ಮಾಡೋದು, ಇದಕ್ಕೆ ಏನಾದ್ರು ಒಂದು ದಾರಿ ಕಂಡ್ಕೊಳ್ಳೇಬೇಕು ಅಥವಾ ಇದಕ್ಕೆ ಏನಾದ್ರು ಒಂದು ಹೊಸ್ದಾಗಿ ನಾವು ಮಾಡಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಿಮ್ಮ ಪರ್ಸನ್ ಖಂಡಿತವಾಗ್ಲೂ ಇದ್ದಾರೆ, ಓಕೆನಾ? ಸೊ ಆ ಒಂದು ಮೈಂಡ್ಸೆಟ್ಟಲ್ಲಿ ಅವರು ಕೂಡ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. But they are not getting the right idea. ಈ ರಿಲೇಷನ್ಶಿಪ್ನ ಹೇಗೆ ಸರಿ ಮಾಡಬೇಕು ಅನ್ನೋ ಒಂದು ರೈಟ್ ಐಡಿಯಾ ಮೇ ಬಿ ಅವ್ರಿಗೆ ಸಿಗ್ತಾ ಇಲ್ಲ. But still they want to overcome this situation. ಕಂಪ್ಲೀಟಾಗಿ ಇದರಿಂದ ಆಚೆ ಬಂದು ಕಂಪ್ಲೀಟಾಗಿ ಎಲ್ಲ ಸಾಲ್ವ್ ಮಾಡಬೇಕು ಅನ್ನೋ ಒಂದು ಥಾಟ್ಸಲ್ಲಂತೂ ನಿಮ್ಮ ಪರ್ಸನ್ ಖಂಡಿತವಾಗ್ಲೂ ಇದ್ದಾರೆ. ಆ್ಯಂಡ್ ಆಲ್ಸೋ ಕೆಲವೊಂದು ಅವ್ರಿಗೆ ತಲೆಗೆ ಬರ್ತಿದೆ, ಬಟ್ ಏನಾಗ್ತಿದೆ ಅಂತಂದರೆ ಇದನ್ನು ನನ್ನ ರಿಲೇಷನ್ಶಿಪ್ಪಲ್ಲಿ ನಾನು ಅಳವಡಿಸ್ಕೊಂಡ್ರೆ ನನ್ನ ಪಾರ್ಟ್ನರ್ ಕೂಡ ನನಗೆ ಸಾಥ್ ಕೊಡ್ತಾರಾ, ಇಲ್ಲ ಅವ್ರು ಒಪ್ಕೊಳ್ತಾರಾ ಒಪ್ಕೊಳ್ಳಲ್ವಾ ಅನ್ನೋ ಒಂದು ಥಾಟ್ಸಲ್ಲಿ ಕೂಡ ಇದ್ದಾರೆ, ಓಕೆನಾ? ಸಪ್ರೆಷನ್ ಯಾಕಿದೆ ಯೂನಿವರ್ಸ್ ಅವರ hidden feelings? The star. Okay, so ಇಲ್ಲಿ ಏನಾಗ್ತಿದೆ, ತುಂಬ ವರ್ಡ್ಸ್ ಎಕ್ಸ್ಚೇಂಜ್ ಆಗ್ತಿರೋದ್ರಿಂದ ತುಂಬ ಡಾಮಿನೇಟಿಂಗ್ ನೇಚರ್ ಇಲ್ಲ ನಿಮ್ಮಿಂದ ಆಗಿರ್ಬೋದು, ಇಲ್ಲ ಅವರಿಂದ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಅಪ್ಪರ್ ಹ್ಯಾಂಡ್ ಇದೆ. ಸ್ಪೆಷಲಿ ನನಗಿಲ್ಲಿ ಒಂದು ಲೇಡಿ ಕಾಣಿಸ್ತಾ ಇದೆ, ಓಕೆನಾ? It's like their mother ಆಗಿರ್ಬೋದು, ಅವ್ರ ಅಮ್ಮ ಆಗಿರ್ಬೋದು, ಅವ್ರ ಅಕ್ಕ ಆಗಿರ್ಬೋದು, ಇಲ್ಲ ಯಾರೋ ಒಂದು ಫೀಮೇಲ್ ಫಿಗರಲ್ಲಿ ತುಂಬ ಡಾಮಿನೇಟ್ ಮಾಡ್ತಾ ಇದೆ. ಲೈಕ್ ನೀ ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ. ಸ್ಪೆಷಲಿ ಫಾರ್ ಮ್ಯಾರಿಡ್ ಕಪಲ್ಸ್ ಇಲ್ಲಿ ಏನಾಗ್ತಿದೆ, ಅವ್ರ ಅಮ್ಮ ಹೇಳ್ದಾಗೆ ಕುಣಿತಾ ಇರೋ ಥರ ನನಗಿಲ್ಲಿ ಅನ್ನಿಸುತ್ತೆ. ರಾಂಗ್ ಅಂತ ಹೇಳಲ್ಲ, ಬಟ್ ಆ್ಯಕ್ಚುಲಿ ಮದರ್ಸ್ಗೂ ಕೂಡ ಅದೊಂದು ಥಾಟ್ಸ್ ಇರಬೇಕು. ಲೈಕ್ ನನ್ನ ಮಗಂದು ಕೂಡ ಮದುವೆ ಆಗಿದೆ, ಅದು ಅವರ ಜೀವನ, ನನ್ನ ಮಗ ನನಗೆ, ಆ್ಯಂಡ್ ಅದು ಹೆಂಡತಿ ಗಂಡ ಹೆಂಡತಿ ಅಂದಾಗ ಬೇರೆ ಅನ್ನೋದು ಅವರ ಪೇರೆಂಟ್ಸ್ಗೂ ಕೂಡ ಅದು ಮೈಂಡ್ ಸೆಟ್ಟಲ್ಲಿ ಇರಬೇಕು. ಅದು ಅವರ ತಾಯಿಗೂ ಅರ್ಥ ಆಗ್ತಿಲ್ಲ, ಅದರಿಂದ ನಿಮಗೂ ಕೂಡ ಪ್ರಾಬ್ಲಮ್ ಆಗ್ತಿದೆ. ಸೊ ಇಲ್ಲಿ ಅದು ಕೂಡ ತೊಂದರೆ ಆಗ್ತಿದೆ. ಆ್ಯಂಡ್ ಆಲ್ಸೋ ಬಾಯ್ಸ್, ಇಲ್ಲಿ ಯಾರ್ಯಾರೆಲ್ಲ ಬಾಯ್ಸ್ ಇದ್ದರೆ ಅವ್ರಿಗೂ ಕೂಡ ಒಂದು ಚಿಕ್ಕದಾಗಿ ಅಡ್ವೈಸ್ ಕೊಡ್ತೀನಿ. ಸಿ, ತಾಯಿ ಬೇರೆ ಹೆಂಡತಿ ಬೇರೆ, ಓಕೆನಾ? ತಾಯಿ ಸ್ಥಾನಕ್ಕೆ ಯಾವತ್ತೂ ಹೆಂಡತಿ ಬರೋದಕ್ಕಾಗಲ್ಲ. ಹಾಗಂತ ಹೆಂಡ್ತಿನ ಬಿಟ್ಕೊಡಿ ಅಂತ ಹೇಳ್ತಿಲ್ಲ. ಇಬ್ಬರು ನಿಮಗೆ ತುಂಬ ಮ್ಯಾಟರ್ ಆಗ್ತಾರೆ. ಆದರೆ ಇಬ್ಬರನ್ನ ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದನ್ನ ದಯವಿಟ್ಟು ಕಲೀರಿ. ಆ್ಯಂಡ್ ಆಲ್ಸೋ ಫಾರ್ ಗರ್ಲ್ಸ್, ನಿಮ್ಮ ಮದುವೆ ಆಗಿ ಬಂದ ತಕ್ಷಣ ಎಲ್ಲ ನಿಮ್ಮ ಮಾತೇ ಕೇಳಬೇಕು ಅಂತ ಏನಿರಲ್ಲ.
ಹೌದು, ಇವಾಗಿಂದ ಬಂದಿರ್ತೀರ, ನಿಮಗೂ ಆಸೆ ಇರುತ್ತೆ, but still you should know, ಆಯಿತಾ? ನಿಮ್ಮ ಒಂದು ಗಂಡನ ಪರಿಸ್ಥಿತಿ ನಿಮಗೂ ಕೂಡ ಗೊತ್ತಿರಬೇಕು. ಸೊ ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಎಲ್ಲದರಿಂದ ಪಾಪ ನಿಮ್ಮ ಹಸ್ಬೆಂಡ್ಗೆ ಅಥವಾ ನಿಮ್ಮ ಪರ್ಸನ್ಗೆ ತುಂಬ ಒಂದು ಸಪ್ರೆಷನ್ ಫೀಲ್ ಆಗ್ತಿದೆ, ತುಂಬ ಒಂದು ಪ್ರೆಷರ್ ಫೀಲ್ ಆಗ್ತಿರೋ ಥರ ಇಲ್ಲಿ ನನಗೆ ಅನ್ನಿಸ್ತಾ ಇದೆ, ಓಕೆನಾ? ಸೊ ಓವರ್ ಆಲ್ ನನಗಿಲ್ಲಿ ಏನು ಅನ್ನಿಸ್ತಾ ಇರೋದು ಅಂತಂದರೆ, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಕೂತು ಎಲ್ಲ ಕಂಪ್ಲೀಟಾಗಿ ಏನೇನೆಲ್ಲ ನೋವಾಗಿದೆ ಅದನ್ನೆಲ್ಲ ಮಾತಾಡಬೇಕು ಅಂತ ಇದ್ದಾರೆ, ಎಲ್ಲದನ್ನೂ ಸ್ಯಾಕ್ರಿಫೈಸ್ ಮಾಡಬೇಕು ಅಂತ ಇದ್ದಾರೆ. ಯಾವುದ್ಯಾವ್ದೆಲ್ಲ ನಿಮಗೆ ಇಷ್ಟ ಇಲ್ಲ ಅದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿ, ಏನೇನೆಲ್ಲ ನಿಮಗೆ ಇಷ್ಟ ಇದೆ ಅದನ್ನೆಲ್ಲ ಅಳವಡಿಸ್ಕೊಂಡು ನಿಮಗೋಸ್ಕರ ಒದ್ದಾಡಿ ಗುದ್ದಾಡಿ ಏನಾದರೂ ಸರಿ ನಿಮ್ಮನ್ನ ಉಳಿಸ್ಕೊಂಡು ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ ಹೊಸ್ದಾಗಿ ಏನಾದ್ರು ಟ್ರೈ ಮಾಡಬೇಕು. ಲೈಕ್ ನಿಮಗೆ ಖುಷಿ ಕೊಡೋವಂಥದ್ದು, ಅವರಿಗೆ ಖುಷಿ ಕೊಡೋವಂಥದ್ದು, ಇಲ್ಲಿವರೆಗೂ ಏನೇನೆಲ್ಲ ಆಗಿಲ್ಲ ಒಂದು ನ್ಯೂ ಥಿಂಗ್ ಅದನ್ನು ಒಂದು ಅಳವಡಿಸ್ಕೊಳ್ಬೇಕು ಅಂತ ಇದ್ದಾರೆ. ಬಟ್ ಸ್ವಲ್ಪ ಬೇರೆಯವ್ರ ಥರ್ಡ್ ಪಾರ್ಟಿ ಪ್ರೆಷರ್ ಇರೋದ್ರಿಂದ, specially from their moms or sisters, ಇದು ಸ್ವಲ್ಪ ಕಷ್ಟ ಆಗ್ತಿದೆ ಅನ್ನೋದು ನನಗಿಲ್ಲಿ ಅರ್ಥ ಆಗಿದ್ದು. ಸೊ I hope ನಿಮಗೆ ರೀಡಿಂಗ್ ಅರ್ಥ ಆಗಿದೆ ಆ್ಯಂಡ್ ಇಷ್ಟ ಆಗಿದೆ. ಇಷ್ಟ ಆಗಿರೋ ದಯವಿಟ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. So that was it for today. Thank you so much. I love you all. ನನಗೆ ಹುಷಾರಿಲ್ಲ, ಲಾಂಗ್ ಲೆಂದಿ ರೀಡಿಂಗ್ಸ್ ನನಗೆ ನಿಜವಾಗ್ಲೂ ಮಾಡೋದಕ್ಕೆ ಆಗ್ತಾಯಿಲ್ಲ. ಬಟ್ ನಿಮಗೋಸ್ಕರ ಒಂದು ಚಿಕ್ಕ ಪುಟ್ಟ ರೀಡಿಂಗ್ಸ್ ಮಾಡ್ತಾಯಿದ್ದೀನಿ, ಪ್ಲೀಸ್ ಅಪ್ರಿಷಿಯೇಟ್ it ಅಂತ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಪ್ರತಿಯೊಬ್ಬರದ್ದು ಬೇರೆ ಬೇರೆ ಸ್ಟೈಲ್ ಇರುತ್ತೆ ರೀಡಿಂಗ್ ಮಾಡೋದಕ್ಕೆ. This is my style, this is my own will. ಇನ್ನೊಬ್ರ ಥರ ಮಾಡೋದಕ್ಕೆ ನಂಗೆ ನಿಜವಾಗ್ಲೂ ಬರಲ್ಲ. ಅದು ಮಾಡಿದ್ರು ಕೂಡ ಇನ್ಯಾರ್ದೋ ಕಾಪಿ ಮಾಡ್ದಂಗೆ ಆಗುತ್ತೆ, ಬಿಟ್ಟರೆ ನನ್ನ ತನದಿಂದ ನಾನು ಮಾಡ್ದಂಗೆ ಆಗಲ್ಲ. ಸೊ ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ. Yeah, that's it for today. Thank you so much. I love you all. Take care. Have great. Bye bye.